Audio Jungle. Audio Jungle.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು ಟಿವಿ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನಸ್ವಾಮಿ.
ಮೇಲಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟವ್ರನ್ನ ವಿಚಾರ ಮಾಡ್ಬೇಕು. ಇದು ಹೊಸ್ದಾಗಿ ಆಗ್ತಾಯಿತ್ತು ಆಗೈತೆ. ಕೆಲವೊಂದು ದಿವಸ ಇದ್ದಿಲ್ಲ, ಪಂಚಾಯತಿಯಲ್ಲಿ ಮಾಡ್ತಿದ್ರು, ಅಲ್ಲಿ ತರಿಸ್ತಿದ್ವು, ಅಲ್ಲಿ ಹೋಗ್ತಿದ್ವು, ಅಲ್ಲಿ ಅಲ್ಲಿ ಕುಂತಿದ್ವಿ, ಹೋಗ್ತಿದ್ವಿ.
ಪಂಚಾಯತಿ ನಾಲ್ಕೈದು ಜನ ಬರ್ತಾಯಿದ್ರು, ಅಲ್ಲಿ ಕುಂದಿರ್ತಿದ್ರು. ಪಂಚಾಯತಿ ಬಂದರು ಅವ್ರು ಪೇಪರ್ ನೋಡ್ತಾಯಿದ್ರು.
ಇದು
ಇದು ವಾರಿಗೆ ಇರೋದಕ್ಕೆ ಇದರಲ್ಲಿ ಗಮನ ಸಹ ಯಾರೂ ಇಲ್ಲ ಇಲ್ಲಿ. ಯಾವಾಗ ಯಾವಾಗ ತೆಗಿತಾನೆ ಬೀಗ, ಯಾರೋ ಬಂದು ಇಬ್ರು ಮೂರು ಕುಂದಿರ್ತಾರೆ, ಹೋಗ್ತಿದಾರೆ. ಅದು ಪೇಪರ್ ವ್ಯವಸ್ಥೆನೂ ಇಲ್ಲ. ಪಂಚಾಯತಿಯವ್ರು ಇದು ಕಾಳಜಿ ವಹಿಸಂಗಿಲ್ಲ. ಹಾಂ, ಪಂಚಾಯತಿಯವ್ರು ಅವ್ರ ಮೇನ್ ಪಿ ಡಿ ಒ ಅವ್ರು ಬಂದು, ಮೆಂಬರ್ಗಳು ಅಧ್ಯಕ್ಷರುಗಳು ಬಂದು ಒಂದು ಸಲ ಅದಕ್ಕೆ ಬಂದು ಪೇಪರ್ಗಳು, ಬೆಳಗ್ಗೆ ನ್ಯೂಸ್ ಪೇಪರ್ಗಳು, ಸಾಯಂಕಾಲ ಪೇಪರ್ಗಳು ಬರೋ ವ್ಯವಸ್ಥೆ ಮಾಡಿಕೊಡ್ಬೇಕು ಅವರು.
ಇದಕ್ಕೆ ಇದಕ್ಕೆ ಸಂಬಂಧಪಟ್ಟ ಎಲ್ಲರೂ ಹಾಂ
ಬುಕ್ಗಳಿಲ್ಲ.
ಮಾಡಿಕೊಟ್ರೆ ಎಲ್ಲರಿಗೆ ಅನುಕೂಲ ಆಗ್ತಾಯಿತ್ತು.
ಹ್ಞೂ ಹ್ಞೂ
ಆದಾಗೆ ಓಣಿಯಲ್ಲಿ ಎಲ್ಲೇ ಟ್ಯಾಪ್ ಕಿತ್ಕಂತಂದ್ರೆ ಒಂದು ತಿಂಗಳಾದ್ರೂ ಟ್ಯಾಪ್ ರೆಡಿ ಮಾಡೋಂಗಿಲ್ಲ ಅವ್ರು. ಅಧ್ಯಕ್ಷರಿಗೆ ಹೇಳಿದ್ದಾಯ್ತು, ಅವ್ರಿಗೆ ಹೇಳಿದ್ದಾಯ್ತು, ಎಲ್ಲರಿಗೆ ಹೇಳಿದ್ರೆ ಮಾಡ್ತೀನಿ ಅಂತಾರೆ. ಅವ್ನು ಸರಿಯಾಗಿ ಕೆಲಸ ಮಾಡಲ್ಲ, ಅವ್ನಿಗೆ ಆರಾಮಿಲ್ಲ, ಅವ್ನು ಬಂದಿಲ್ಲ. ಹಂಗಾಗಿ ಚರಂಡಿಗಳು ತುಂಬಿ ಅದೆಲ್ಲ ಆಗಿ ಅವೆಲ್ಲ ನೀರೆಲ್ಲ ಅಲ್ಲೇ ಹೋಗ್ತದವೆ. ದನ ಕರಕ್ಕೆ ನೀರನ್ನೇ ಸಿಗಂಗಿಲ್ಲ. ಒಂದೊಂದು ಮನೆಯಲ್ಲಿ ನಾಲ್ಕು ನಾಲ್ಕು ಕೊಡ ನೀರು ಸಿಕ್ಕರೆ ಮತ್ತು ಫಿಲ್ಟ್ರ್ ನೀರು ಒಂದು ನೀರು ಬಳ್ಸಕ್ಕೆ ಕುಡಿಯೋಕ್ಕಾಯ್ತು, ನಾಲ್ಕು ಕೊಡ ಅಡುಗೆ ಮಾಡೋಕ್ಕಾಯ್ತು. ದನ ಕರಕ್ಕೆ ನೀರು ಎಲ್ಲಿ ಹೋಗ್ಬೇಕು? ಇದ್ದದ್ದು ಕಟ್ಟಿನ ಹೊಡೆದಾಕಿದ್ರು ಇಲ್ಲಿ. ದನ ಕರಕ್ಕೆ ನೀರು ನಿಲ್ತಾಯಿದ್ವು. ಆ ಇದ್ದದ್ದು ನೀರಿಗೇನೋ ಒಂದು ಸ್ವಲ್ಪ ಪೈಪ್ಗಳು ಬಂದೋಬಸ್ತ್ ಮಾಡಿ ನೀರು ವೇಸ್ಟ್ ಮಾಡಿ ಕೊಡ್ಬೇಕಾಯ್ತು ಪಂಚಾಯತಿಗೆ ಸಂಬಂಧಪಟ್ಟದ್ದು. ಗ್ರಂಥಾಲಯಕ್ಕೆ ಸಂಬಂಧಪಟ್ಟದ್ದು ಏನು ಬೆಳಿಗ್ಗೆ ಪೇಪರ್ ಬರಬೇಕು, ಅದು ತರ್ಸೋ ಇಲ್ಲ ತರಿಸಿಲ್ಲ. ಅದೇನು ಮಾಡ್ತಾಯಿದ್ದಾನೆ ಅವ್ರು ಹಾಕಂದ್ರೆ ನಾನು ಇಲ್ಲಿ ಇಕ್ಕಿನ ಕುಂದಿರ್ತೀನಿ ರೀ, ಬೀಗ ತಕ್ಕಂದು ಇರ್ತೀನಿ ರೀ ಅಂತ ಹೇಳ್ತಾ ಇದ್ದಾನೆ.
ಅವ್ರು ಹೇಳ ಅವ್ರು ಏನು ಮಾಡ್ತಾರೆ?
ಹಾಂ, ಅವ್ರ ವ್ಯವಸ್ಥೆ ಅವ್ರು ಸರಿಗೆ ಐತಿ. ಅದು ಮಾಡ್ತಕ್ಕಂಥ ಮೇಲಧಿಕಾರಿಗಳು ಅದನ್ನ ಕ್ರಮ ತಗೊಂಡು ಅದನ್ನ ಮಾಡಿಸ್ಕೊಡ್ಬೇಕು.
ಸರಿಗೆ ಐತೆ ಅವ್ರು.
ಕಂಪ್ಯೂಟ್ರ್ ಐತೆ ಸರ್, ಅದು ಯೂಸ್ ಇಲ್ಲ ಸರ್. ಟಿ ವಿ ಐತೆ ಸರ್, ಅದು ಯೂಸ್ ಇಲ್ಲ ಸರ್. ನಾಲ್ಕು ಫೋನ್ ಕೊಟ್ಟರು ಸರ್, ಅದು ಯೂಸ್ ಇಲ್ಲ ಸರ್. ಅದಕ್ಕೆಲ್ಲ ಸ ಅವಕ್ಕೆಲ್ಲ ಸಾಮಾಜಿಕ ಟಿ ವಿ ಪೇಪರ್ಸ್ ಇಲ್ಲ ಸರ್.
ಎಷ್ಟು ಎಷ್ಟು ಪೇಪರ್ಸ್ ಬರುತ್ತೆ?
ಪೇಪರ್ಸ್ ಯಾವ ಪೇಪರ್ಸ್ ಇಲ್ಲಿ ಬರ್ತಾಯಿಲ್ಲ.
ಹಾಂ ಹಾಂ ಹಾಂ.
ಪೇಪರ್ಸ್ ಜನಕ್ಕೆ ಅನುಕೂಲ ಅಂದ್ರೆ ಅದೊಂದು ಸರ್.
ಮತ್ತು ನೀವೇನು ಕೇಳಿಲ್ವಾ ಪಂಚಾಯತಿಯಲ್ಲಿ ಪೇಪರ್ಸ್ ಕೊಡಿ ಸರ್, ನನಗೆ ಇಲ್ಲ ಕೇಳ್ತಾ ಇದ್ದಾರೆ ಅಂತೇಳಿ?
ಪಂಚಾಯ್ತಿಯಾಗೂ ಹೇಳಿ ಸರ್, ಪಂಚಾಯ್ತಿಗೂ ಹೇಳಿದ್ದೀವಿ, ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್. ಈ ಥರ ಜನ ಬೈತಾರೆ ಸರ್, ಪೇಪರ್ ಬೇಕೇ ಬೇಕಂತಂದೇಳಿ ಅವ್ರಿಗೆ ಹೇಳಿದ್ವಿ.
ಹ್ಞೂ
ಅವರು ಆಯ್ತಪ್ಪ ತರ್ಸೋ ವ್ಯವಸ್ಥೆ ಮಾಡೋಣ, ಗ್ರಂಥಪಾಲಕರು ಹೊಸ್ದಾಗಿ ಬರಲಿ, ಬಂದ ಎಲ್ಲ ವ್ಯವಸ್ಥೆ ಮಾಡ್ತೀವಿ ಅಂತ ಸಹ ಅವರು ಹೇಳಿದ್ದಾರೆ ಸರ್.
ಹ್ಞೂ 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 ಬಹುಶಃ ಯಾರು ಕರೆಕ್ಟಾಗಿ ಕೆಲಸ ಮಾಡ್ತಾರೆ? ಸರ್ಕಾರಿ ಕೆಲಸ ದೇವ್ರ ಕೆಲಸ ಅಂತ ಹೇಳ್ತಾರೆ, ಬರೀ ಸೆಂಟೆನ್ಸ್ ಆಯ್ತಾ, ಅದು ಬರೀ ವಾಕ್ಯ ಆಯ್ತಾ ಅಂತಕ್ಕಂಥ ಪ್ರಶ್ನೆ ಸ್ನೇಹಿತರೆ.
ಇವತ್ತು ನಾನು ಕೂಡ್ಲಿಗಿ ತಾಲೂಕಿನ ಬಡ್ಲೆಡಗು ಒಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬಂದಿದ್ದೀನಿ. ಬಹುಶಃ ಗ್ರಾಮ ಪಂಚಾಯತಿ ಒಂದು ನಾನು ಎಂಟ್ರಿ ಆದಾಗ ಎಲ್ಲ ಪಿ ಡಿ ಒಗಳು ಬಹುಶಃ ಹತ್ತು ಗಂಟೆಗೆ ಆದ ತಕ್ಷಣ ಏ ಸರ್ ನಾವೆಲ್ಲ ಕರೆಕ್ಟಾಗಿ ಬರ್ತೀವಿ ಸರ್, ನಾವು ಏ ನಾವು ನೋಡಿ ಸರ್ ನಮ್ಮ ಸಿಬ್ಬಂದಿ ಎಲ್ಲ ಕರೆಕ್ಟಾಗಿ ಬರ್ತಾರೆ ಅಂತ ಹೇಳ್ತಾರೆ. ಆದರೆ ಇಲ್ಲಿ ವಿಶೇಷವಾಗಿ ನನಗೆ ಅನಿಸಿದ್ದಂದರೆ ಇಲ್ಲಿ ಏನು ಕಾರ್ಯನಿರ್ವಹಿಸ್ತಕ್ಕಂಥ ಪಿ ಡಿ ಅವರು ವಸಂತ್ ನಾಯ್ಕ್ ಅವರು ಬಹುಶಃ ಆಫೀಸ್ಗೆ ಬರೋದು ಮುಖ್ಯ ಅಲ್ಲ, ಅಲ್ಲಿ ಬರ್ತಾ ಬರ್ತಾನೆ ಎಲ್ಲ ಒಂದು ವಿಲೇಜ್ಗಳಲ್ಲಿ ಭೇಟಿಯಾಡಿ ಅಲ್ಲಿನ ಒಂದಿಷ್ಟು ಸಮೀಕ್ಷೆ ಮಾಡಿ ಏನು ಕುಂದು ಕೊರತೆ ಇದೆ.
ಮಾಡಿಸ್ತೀನಿ ನಾನು ಕೂಡ ಈಗ ಪಾಣಿಯು
ಎಲ್ಲಿದ್ರು ಅಧ್ಯಕ್ಷ
ಅಧ್ಯಕ್ಷರಿಲ್ಲ, ಇನ್ನು ಹಾಸ್ಪಿಟ್ಲ್ ಹೋದ್ರಲ್ಲ. ನಾನು ಯಾವತ್ತೂ ಯಾರಿಗೂ ಮಾಡಿಲ್ಲ. ಮಾಡಿದರೆ ನಿಮಗೆ ಪಾಪ ನಿಮಗೆ ತೊಂದರೆ ಕೊಡೋ ಅವಶ್ಯಕತೆ ನನಗೆ.
ಸೇರಿ ಅದು ಒಂದು ಟ್ಯಾಕ್ಟ್ರ್ ಲೋನ್ ಆಗಿ ಮೂವ್ ಆಗ್ಬೇಕು.
ನಿನಗೆ ಟ್ಯಾಕ್ಟ್ರಿ ಲೋನ್ ಆಗತ್ತೆ, ಇದು ಪಾಣಿಯರು ಕಂದಾಯ ಇಲಾಖೆರೇ ಮಾಡಬೇಕು, ಹೌದಾ?
ಹ್ಞೂ.
ನಾನು ಮನೆಯಿಂದ ಏನಾದ್ರು ಇದ್ರೆ ತೆಗೆಸ್ಕೊಳ್ರಿ, ರಿಸಿಪ್ಟ್ ಕೊಡ್ತೀನಿ, ನಾನು ಸೈನ್ ಮಾಡಿಕೊಡ್ತೀನಿ. ನಾನು ಹೆಂಗೆ ಮಾಡಲಿ ಬೇರೆ ಅನ್ಯ ಇಲಾಖೆದು?
ಅಲ್ಲ ಸರ್, ಇದನ್ನ ಮನೆ ದರ್ಜೆ ಮೇಲೆ ಮಾಡಿಬಿಡ್ರಿ ಸರ್, ಪಾಣಿ ತೆಗ್ದು.
ಪಾಣಿಲಿ ಟ್ಯಾಕ್ಟ್ರಿ ಕೊಡ್ತಾರೆ, ಮನೆ ಟ್ಯಾ ಇದಕ್ಕೆ ಪ ಮನೆಗೆ ಟ್ಯಾಕ್ಟ್ರಿಗೆ ವ್ಯಾಲ್ಯೂ ಎಷ್ಟಿರುತ್ತೆ ಗೊತ್ತೇನು?
ಮತ್ತು ಇಲ್ಲೇನು ತೊಂದರೆ ಸರ್ ಮೆಂಬರ್ಸ್ಗಳಿಗೆ? ಇಲ್ಲಿ ಏನು ತೊಂದರೆ ಇಲ್ಲ.
ನಮಗೇನು ತೊಂದರೆ ಇಲ್ಲ ಸರ್.
ಜನಗಳು ಹೆಂಗೆ ಏನು ಏನು ಸಮಸ್ಯೆ ಅಂತ ಕೇಳ್ತಾ ಇದಾರೆ ಈಗ?
ಸರ್ ಟೈಮ್ ಸರಿ ಬರ್ತಾರೆ ಸ ಅಲ್ಲೇ ಆಫೀಸ್ನಾಗ ಮೀಟಿಂಗ್ ಇದ್ದರೆ ಅಲ್ಲೇ ಫೋನ್ ಮಾಡಿ ಹೇಳ್ತಾರೆ, ನಾವು ಬರೋಕೆ ಅಲ್ಲಿ ಮೀಟಿಂಗ್ ಐತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅವ್ರು ಇಲ್ದಿರೆ ಬರ್ತಾರೆ, ಬ ಹೊಂಟಿದ್ದೀವಪ್ಪ ಬರ್ತೀವಿ ಅಂತ ಹೇಳಿ ಬರ್ತಾರೆ ಸರ್.
ಹ್ಞೂ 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 ಹಾಂ ಹತ್ತು ಗಂಟೆಗೆಲ್ಲ ಬರ್ತಾರೆ.
ಹತ್ತು ಗಂಟೆಗೆ ಬರ್ತಾರೆ ಸರ್. ಹ್ಞೂ.
ಹಾಂ, ಹೆಂಗಮ್ಮ ಅವ್ರ ಕೆಲಸ ಏನು ಹೇಳ್ತಾರೆ ಅವ್ರ ಬಗ್ಗೆ?
ಚೆನ್ನಾಗಿ ಸರ್, ನಮಗೆ ನಾನು ಬಂದಾಗಲಿದ್ದ ಅವರೇ ಇದ್ದಾರೆ.
ಹಾಂ ಹಾಂ ತೆರಿಗೆ ವಸೂಲಿ ಎಷ್ಟು ಮಟ್ಟಿಗೆ ಆಗ್ತಾಯಿದೆ ಸರ್?
ಚೆನ್ನಾಗಿ ಸರ್.
ಈಗ ಸ್ವಲ್ಪ ಕಡಿಮೆ ಸರ್. ಈಗ ಹಿಂದಿನ ವರ್ಷದಿಂದ ಮಳೆ ಇಲ್ಲ ಬೆಳೆ ಇಲ್ಲ ಅಂತಂದೇಳಿ ಯಾರೂ ಕಟ್ಟಕ್ಕೆ ಬರ್ತಾಯಿಲ್ಲ. ಆದಷ್ಟು ಪರವಾಗಿಲ್ಲ ಸರ್. ತಿಂಗ್ಳು ಒಂದು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಆ ಥರ ವಸೂಲಿ ಆಗ್ತೈತಿ.
ಹ್ಞೂ ಹ್ಞೂ
ಆಮೇಲೆ ಈಗ ಬಿತ್ತೋ ಸುಗ್ಗಿ ಸರ್, ಯಾರೂ ಬರೋಲ್ಲ. ಆಮೇಲೆ ಮನ್ಯಾಗ ವಸೂಲಿಗೆ ಹೋದ್ರು ಜನನೂ ಯಾರೂ ಇರೋಲ್ಲ.
ಹ್ಞೂ
ಹಿಂದಿನ ವರ್ಷ ಮಳೆ ಇಲ್ಲ ಮಳೆ ಇಲ್ಲ ಅಂತ ಯಾರೂ ಕಟ್ತಾ ಇದ್ದಿಲ್ಲ. ಅನಿವಾರ್ಯ ಈಗ ಹೊಸ್ದಾಗಿ ಏನಾನ ಕೆಲ್ಸಗಳಿದ್ರೆ ಬಂದು ಕಟ್ಟಿ ಹೋಗ್ತಾರೆ ಸರ್, ಪಂಚಾಯ್ತಿಗೆ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ.
ನಾವು ಕೆಲವು ಡೈಲಿ ಹೋಗ್ತೀವಿ, ವಸೂಲಿಗೆ ಹೋಗ್ತೀವಿ, ಜಿ ಪಿ ಎಸ್ಸಿಗೆ ಹೋಗ್ತೀವಿ. ಅವಾಗೆಲ್ಲ ವಿಚಾರಿಸ್ತೀವಿ, ಕಟ್ಟಿರಿ ಯಾರಾನ ದುಡ್ಡು ಕಟ್ಟಿರಿ ಅಂದಾಗ ದುಡ್ಡು ಇಲ್ಲರಿ, ಮಳೆ ಇಲ್ಲ ಬೆಳೆ ಇಲ್ಲ, ಸುಗ್ಗಿ ಕಟ್ತೀವಿ ಅಂತ ಹೇಳ್ತಾರೆ ಸರ್. ಆದರೂ ಪರವಾಗಿಲ್ಲ.
ಒಂದು ಬೆಡ್ಲಡ್ ಗ್ರಾಮ ಪಂಚಾಯತಿಗೆ ಬಂದು ಎರಡು ವರ್ಷ ಆಯಿತು. ಮೊದಲನೇದಾಗಿ ಗ್ರಂಥಾಲಯದ ಬಗ್ಗೆ ನಾನು ಹೇಳಬೇಕಂದ್ರೆ, ಮೊದ ಮೇಲ್ವಿಚಾರಕರ ಹುದ್ದೆ ನಾನು ಬಂದಾಗಲಿಂದಲೂ ಸಹ ಖಾಲಿ ಇದೆ. ಹಾಗೂ ನಾನು ಬಂದಾಗ ಮಾನ್ಯ ಶಾಸಕರು ಗೋಪಾಲ್ ಅವರ ಅವಧಿಯಲ್ಲಿ ಹೊಸ ಗ್ರಂಥಾಲಯ ಕಟ್ಟಡವೂ ಸಹ ನಿರ್ಮಾಣ ಆಗಿದೆ. ಹಾಗೂ ಪಕ್ಕದಲ್ಲಿ ಒಂದು ಶೌಚಾಲಯವೂ ಕೂಡ ನಿರ್ಮಾಣ ಆಗಿದೆ. ನೀರಿನ ವ್ಯವಸ್ಥೆಯೂ ಸಹ ಇದೆ. ಗ್ರಂಥಾಲಯದಲ್ಲಿ ಪುಸ್ತಕಗಳು, ಕುರ್ಚಿಗಳು, table, round table, racks, glass ಅಲ್ಮಾರ್, computer, plastic clerk, data card, long table, ವಿದ್ಯುತ್ಕರಣ, ದಾಸ್ತಾನು ಕಡತ, ಶೌಚಾಲಯ, ಮೊಬೈಲು, ಟಿ ವಿ ಎಲ್ಲ ಸೌಲಭ್ಯಗಳು ಸಹ ಇದೆ. ಪತ್ರಿಕೆ ತರುವುದರ ಒಂದು ವಿಷಯದಲ್ಲಿ ಅಂದರೆ ನಮಗೆ ಸ್ವಲ್ಪ ತಂದು ಒಂದು ಮೊನ್ನೆ ಒಂದು ನಾಲ್ಕು ಒಂದು ವಾರ ಎರಡು ವಾರದಿಂದ ಸ್ವಲ್ಪ ಪತ್ರಿಕೆಗಳು ಬರೋಕ್ಕೆ ಬ ಕೂಡ್ಲಿಗಿಂದ ಇಲ್ಲಿ ಬರೋಕ್ಕೆ ಬಸ್ಸಿನ ವ್ಯವಸ್ಥೆ ಇಲ್ಲದಿರುವುದರಿಂದ ತಡವಾಗಿದೆ. ಈಗ ನಾನು ಪತ್ರಿಕೆಯನ್ನು ಖುದ್ದಾಗಿಯೇ ನಾನು ತಂದು ನಾನು ಗ್ರ ಗ್ರಂಥಾಲಯಕ್ಕೆ ನೀಡುತ್ತೇನೆ. ಮೊದಲನೇದಾಗಿ ಮೇಲ್ವಿಚಾರಕರ ಹುದ್ದೆ ಕಾರ್ಯನಿರ್ವಹಿಸುತ್ತಿದ್ದರೆ ಎಲ್ಲವೂ ಸಹಜವಾಗಿ ನಡೀತತೆ ಎಂಬ ನನ್ನ ಒಂದು ಭಾವನೆ. ನಮ್ಮ we are W ಸಿಬ್ಬಂದಿ ಅಲ್ಲಿ ಕಾರ್ಯ ತಾತ್ಕಾಲಿಕವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅವರು ಸುಲ್ದಳ್ಳಿ ಮತ್ತು ಬೆಡ್ಲಡ್ಕಲ್ಲಿ ಕಾರ್ಯನಿರ್ವಹಿಸೋದ್ರಿಂದ ಅವರಿಗೂ ಸಹ ಸಮಯಾವಕಾಶ ಇರೋದಿಲ್ಲ, ಹಾಗಾಗಿ ಸಮಸ್ಯೆ ಆಗಿದೆ.
ನೆಕ್ಸ್ಟು ಗ್ರಾಮೀಣ ಭಾಗಕ್ಕೆ ಎನ್ ಆರ್ ಇ ಜಿ ಕೂಲಿ ಕಾರ್ಮಿಕರಿಗೆ ಕೂಲಿ ಸಹ ಕೊಡ್ತಾ ಇದ್ದೀವಿ. ಈಗ ಸದ್ಯಕ್ಕೆ ಕೆರೆಯಲ್ಲಿ ಮಳೆ ಬಂದಿರೋದ್ರಿಂದ ಹೋದ ವಾರದಿಂದ ಕೆಲಸ ನಿಲ್ಲಿಸಿದ್ದೀವಿ, ಯಾಕಂದರೆ ಅಲ್ಲಿ ಕೆಲಸ ಮಾಡಲಿಕ್ಕೆ ಜಾಗ ಇಲ್ಲ. ಹಾಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳಲ್ಲಿ ಕುಡಿಯೋ ನೀರಿನ ಜಲ್ ಜೀವನ್ ಮಿಷನ್ ಯೋಜನೆಯ ಕಾಮಗಾರಿ ಪ್ರಗತಿಯಲ್ಲಿದೆ ಎಲ್ಲ ಗ್ರಾಮಗಳಲ್ಲಿ. ಅದನ್ನು ಸಹ ನಾವು ಪರಿಶೀಲನೆ ಮಾಡಿ ಇದು ಮಾಡ್ತಾ ಇದ್ದೀವಿ. ಹಾಗೂ ಇಲ್ಲಿ ಡಿಸೆಂಬರಿಂದ ಬೆಡ್ಲಡ್ಕು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಈಚಲ್ಬೊಮ್ಮನಹಳ್ಳಿ, ಬೆಡ್ಲಡ್ಕು, ತುಪ್ಪಾಕ್ನಹಳ್ಳಿಯಲ್ಲಿ ನೀರಿನ ಬಹಳ ಸಮಸ್ಯೆ ಉದ್ಭವವಾಯಿತು. ಆ ನೀರಿನ ಸಮಸ್ಯೆಯಿಂದಲೇ ನಮಗೆ ಅಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರು ಸಹಕಾರ ಕೊಟ್ಟರು ಹಾಗೂ ನಮ್ಮ ಪಂಪ್ ಆಪರೇಟರ್ಗಳು ಎಲ್ಲ ಸಿಬ್ಬಂದಿಯೂ ಸಹ ಸಹಕಾರ ಕೊಟ್ಟರು. ನಾವು ಒಂದು ಐದು ಆರು ಖಾಸಗಿ ಬೋರ್ ತೊಗೊಂಡಿದ್ದೀವಿ ಡಿಸೆಂಬರ್ ಜನವರಿಯಿಂದ, ಅಲ್ಲಿ ಇಲ್ಲಿವರೆಗೂ ನಡೀತಾ ಇದೆ, ಖಾಸಗಿ ಬೋರ್ಗಳು ನಡೀತಾ ಇದ್ದಾವೆ. ನಾವು ಇನ್ನೊಂದು ಸ ಎರಡು ಮೂರು ಮಳೆ ಬಂದು ಸ್ವಲ್ಪ ಮಳೆ ಬೋರ್ಗಳ ರಿಕವರಿ ಆದರೆ ನಮಗೆ ನೀರಿನ ಸಮಸ್ಯೆ ಒಂದು ಬಗೆಹರಿದ್ರೆ ಎಲ್ಲ ಸರಿ ಹೋಗುತ್ತೆ. ಈಗ ಸಾರ್ವಜನಿಕರಿಗೆ ನಾವು ಮೊದಲನೇದಾಗಿ ನೀರು, ವಿದ್ಯುತ್ತು, ಸ್ವಚ್ಛತೆಯನ್ನು ಮಾಡಿದರೆ ನಮಗೆ ಸಾರ್ವಜನಿಕರು ಇಲ್ಲಿ ಏನೂ ಕೇಳಲ್ಲ, ಎಲ್ಲ ಸಹಕಾರ ಕೊಡ್ತಾ ಇದ್ದೀವಿ. ಬಟ್ ಇಲ್ಲಿ ಉಸಲಾತಿ ಕಡಿಮೆ, ಯಾವುದೇ ಸೋರ್ಸಸ್ ಇಲ್ಲ, ಉಸಲಾತಿಯಲ್ಲೇ ಮಾಡಬೇಕಾಗತ್ತೆ. ಹಾಗೂ ಹದಿನೈದನೇ ಹಣಕಾಸಲ್ಲೂ ಕೆಲ ಕೆಲಸ ಕೆಲವು ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಮತ್ತು ಬೇರೆ ಬೇರೆ ಯೋಜನೆಗಳಲ್ಲೂ ಸಹ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಸಿಬ್ಬಂದಿಗಳು ಎಲ್ಲ ಸಹಕಾರ ಕೊಡ್ತಾರೆ, ಎಲ್ಲ ಸದಸ್ಯರು, ಉಪಾಧ್ಯಕ್ಷರು, ಅಧ್ಯಕ್ಷರು ಸಹ ಎಲ್ಲ ಸಹಕಾರ ಕೊಡ್ತಾರೆ. ಮುಂದಿನ ದಿನಗಳಲ್ಲಿ ಎಲ್ಲ ಸಿಬ್ಬಂದಿ, ಅಧ್ಯಕ್ಷರು ಹಾಗೂ ಸದಸ್ಯರ ಜೊತೆ ಸಹಕಾರವಾಗಿ ಸೌಜನ್ಯವಾಗಿ ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ ಪತ್ರಿಕೆಯಲ್ಲಿ.
ಸರ್, ಯಾವುದೇ ಸರ್ಕಾರದ ಒಂದು ನಿಯಮಗಳ ಅಡಿಯಲ್ಲಿ ಕೆಲಸ ಮಾಡಬೇಕಂದ್ರೆ ಅಲ್ಲಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಖುದ್ದಾಮ್ ಅವರೇ ಹೋಗಿ ನಮ್ಮನ್ನು ಕರ್ಕೊಂಡೋಗಿ ಎಲ್ಲರನ್ನೂ ಅಲ್ಲಿ ವಿಶ್ವಾಸಕ್ಕೆ ತಗ ಇದನ್ನ ಮಾಡ್ಕೊಂಡು ಚರ್ಚೆ ಮಾಡಿ ಮಾಡ್ತಿದಾರೆ ಸರ್.
ಹ್ಞೂ
ಪಂಚಾಯಿತಿ ಅಭಿವೃದ್ಧಿಯಾಗಿ ಬೆಡಲಡಕು ಗ್ರಾಮ ಪಂಚಾಯಿತಿಯಿಂದ ಎಲ್ಲಿ ಕಾರ್ಯನಿರ್ವಹಿಸಲು ಬಂದಾಗಲಿಂದ ನನಗೆ ಸಹಕಾರ ಕೊಟ್ಟಂಥ ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ ಹಾಗೂ ನನ್ನ ಎಲ್ಲ ಸರ್ವ ಸದಸ್ಯರಿಗೂ ಹಾಗೂ ನನ್ನ ಕೆಳಗೆ ಕೆಲಸ ಮಾಡ್ತಿರ್ತಕ್ಕಂಥ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಹಾಗೂ ನನಗೆ ಇನ್ನು ಮುಂದೆನೂ ಹಾಗೆ ಸಹಕಾರ ಕೊಟ್ಟರೆ ಎಲ್ಲ ಜೊತೆಯಲ್ಲೂ ನಾನೂ ಕೆಲಸ ಮಾಡ್ತೀನಿ ಎಂಬ ಭಾವನೆಯೂ ಸಹ ಹೇಳ್ತೀನಿ. ಹಾಗೆಯೇ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಸರ್ ರವಿ ಸಾರಿವರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ. ನಾನು ಎಲ್ಲ ವಿಷಯಕ್ಕೂ ನನಗೆ ಸಹಕಾರ ಕೊಡ್ತಾರೆ, ಮಾಡ್ಕೊಂಡು ಹೋಗ್ರಿ, ಹಿಂಗೆ ಮಾಡು ಹಂಗೆ ಮಾಡು ಅಂತ ಸಹಕಾರ ಕೊಡ್ತಾರೆ. ಯಾವುದೇ ವಿಷಯನ ಸಾರ್ ಕಡೆ ನಾ ಸಾರ್ ಗಮನಕ್ಕೆ ತರ್ತೀವಿ. ಹಾಗಾಗಿ ಅವರು ಅವರು ಕೂಡ ಸಹಕಾರ ಕೊಡ್ತಾರೆ, ನಮ್ಮನ್ನು ಒಳ್ಳೆಯ ರೀತಿಯಾಗಿ ನಮ್ಮನ್ನು ನೋಡ್ಕೊತಾರೆ. ಎಲ್ಲ ಸಿಬ್ಬಂದಿ ಪದವೀಧರರಿಗೂ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೂ ಎಲ್ಲರಿಗೂ ನಮಗೆ ಇದು ಮಾಡ್ತಾರೆ ಸರ್ ರವಿಕುಮಾರ್ ಸರ್ ಅವರಿಗೂ ನಾನು ಸಹ ಧನ್ಯವಾದಗಳನ್ನು ಹೇಳ್ತೀನಿ. ಇಲ್ಲಿ ಎಷ್ಟು ದಿನ ಕೆಲಸ ಮಾಡ್ತೀನೋ ಹಾಗಾಗಿ ಒಳ್ಳೆತನದಿಂದಲೇ ಕೆಲಸ ಮಾಡೋದು. ಮುಂದಿನ ಪಂಚಾಯತಿಗೆ ಹೋದರೂ ಸಹ ಅದೇ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ನಮ್ಮ ಮೇಲಧಿಕಾರಿಗಳು ಸಹಕಾರ ಇರಲಿ ಹಾಗೂ ಎಲ್ಲ ಅಧ್ಯಕ್ಷರ, ಉಪಾಧ್ಯಕ್ಷರ, ಸದಸ್ಯರ ಸಹಕಾರ ಇರಲಿ ಅಂತ ಹೇಳಿ ನಾನು ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳ್ತಾ ಹಾಗೂ ಜನಪರ ನಾ ಹೊನ್ನೂರಪ್ಪ ಅವರಿಗೂ ಸಹ ನಾನು ಧನ್ಯವಾದಗಳನ್ನು.
thank you sir.
ಜನನಾಯಕ ಅಪ್ಪು ಟಿವಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.